ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪತ್ತೆ, ತಾವು ಯಾವುದನ್ನು ಕೂಡ ಮಿಸ್ ಮಾಡಿಕೊಳ್ಳಲ್ಲ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೇಕೇ ಬೇಕು. ನಾನು ಇವತ್ತು ಯೋಚನೆ ಮಾಡ್ತಾ ಇದ್ದೆ, ಸನಾತನ ಧರ್ಮದ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ವಿಚಾರದ ಬಗ್ಗೆ ಯಾರ್ಯಾರು ಪ್ರತಿಕ್ರಿಯೆ ನೀಡ್ತಿದ್ದಾರೆ, ಅವರಿಗೆ ಬ್ರಾಹ್ಮಣ ಧರ್ಮ, ಹಿಂದೂ ಧರ್ಮ, ಸನಾತನ ಧರ್ಮ, ಈ ದೇಶದ ಈ ನೆಲದ ಮೂಲ ಧರ್ಮ ಯಾವುದರ ಬಗ್ಗೆ ಕೂಡ ಅರಿವೇ ಇಲ್ಲ. ಅವರು ಎಲ್ಲವನ್ನು ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಮಾತಾಡ್ತಾರೆ. ಅದು ಹಿಂದೂ ಧರ್ಮ ಹೌದೋ ಅಲ್ವೋ ಅನ್ನುವ ಅರಿವು ಕೂಡ ಅವರಿಗೆ ಇಲ್ಲ. ಯಾಕಂದರೆ ಅವರು ಯಾವುದೇ ಧರ್ಮದ ಬಗ್ಗೆ ತಿಳಿದುಕೊಂಡವರಲ್ಲ. ಸೊ ಈಗ ನನ್ನ ಮುಂದಿರುವ ಪ್ರಶ್ನೆ, ಇದನ್ನು ತಾವು ಆಲೋಚನೆ ಮಾಡಿ. ಇವತ್ತಿನ ಸಂದರ್ಭದಲ್ಲಿ ಹಿಂದೂ ಧರ್ಮವನ್ನು ಪ್ರತಿನಿಧಿಸುತ್ತಿರುವವರು ಯಾರು? ನಾನು ಹಿಂದೂ ಧರ್ಮವನ್ನು ರಕ್ಷಿಸುತ್ತಿದ್ದೀನಿ ಅಂತ ಹೇಳ್ತಾ ಇರುವವರು ಯಾರು? ಅವರು ರಕ್ಷಿಸಲು ಹೊರಟಿರುವುದು ಯಾವ ಧರ್ಮವನ್ನು? ಇದಕ್ಕೆ ಪ್ರಾತಿನಿಧಿಕವಾಗಿ ಪರಮಹಂಸ ಆಚಾರ್ಯ ಅನ್ನುವ ಸ್ವಾಮಿ ನೀಡಿದ ಹೇಳಿಕೆಯನ್ನು ತಾವು ಗಮನಿಸಿ. ಈ ಸ್ವಾಮೀಜಿ ಉದಯನಿಧಿ ಸ್ಟಾಲಿನ್ ಅವರ ಸನಾತನ ಧರ್ಮದ ಹೇಳಿಕೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ನೀಡಿರುವ ಪ್ರತಿಕ್ರಿಯೆ ಯಾವುದು? ಯಾರು ದಯಾನಿಧಿ ಮಾರನ್ ದಯಾನಿಧಿ ಸ್ಟಾಲಿನ್ ಅವರ ತಲೆಯನ್ನು ತೆಗೆದು ತರ್ತಾರೋ ಅವರಿಗೆ ಹತ್ತು ಕೋಟಿ ರೂಪಾಯಿಯನ್ನು ಕೊಡ್ತೀನಿ. ಹಾಗಿದ್ದರೆ ತಲೆ ತೆಗೆಯುವವರಿಗೆ ಹಣ ಕೊಡುವುದಾಗಿ ಹೇಳುವವರು ಯಾರು ಸ್ವಾಮೀಜಿ ಇದ್ದಾರೆ? ಅವರೇ ಹಿಂದೂ ಧರ್ಮ ರಕ್ಷಕರ? ಅದೇ ಹಿಂದೂ ಧರ್ಮವ? ರಸ್ತೆಗಳಲ್ಲಿ ಮೆರವಣಿಗೆ ಮಾಡ್ತಾ ಬೇರೆ ಧರ್ಮದವರ ಮೇಲೆ ಹಲ್ಲೆ ನಡೆಸೋದು, ಗಲಾಟೆ ಮಾಡೋದು ಮಾಡ್ತಾರಲ್ಲ, ಅವರು ಹಿಂದೂ ಧರ್ಮದ ರಕ್ಷಕರ? ಜೀವ ತೆಗೆಯುವುದು ಏನಿದೆ, ಜೀವ ತೆಗೆಯುವುದಕ್ಕೆ ಕರೆ ನೀಡುವುದು ಹಿಂದೂ ಧರ್ಮವ ಅಥವಾ ಅದು ತಾಲಿಬಾನ್ ಸಂಸ್ಕೃತಿನ? ಗಾಂಧಿ ಹತ್ಯೆಯನ್ನು ಸಮರ್ಥಿಸಿಕೊಳ್ಳುವ ಸ್ವಾಮೀಜಿಗಳು ಹಿಂದೂ ಧರ್ಮದ ಪ್ರತಿನಿಧಿಗಳ? ಬೇರೆ ಧಾರ್ಮಿಕ ಕೇಂದ್ರಗಳನ್ನು ನಾಶಪಡಿಸಿ ಅಂತ ಕರೆ ನೀಡುವವರು ಹಿಂದೂ ಧರ್ಮದ ಪ್ರತಿನಿಧಿಗಳ?
ಒಂದೊಮ್ಮೆ ಇವರೇ ಹಿಂದೂ ಧರ್ಮದ ಪ್ರತಿನಿಧಿಗಳಾಗಿದ್ದರೆ, ಇವರೇನೇ ಹಿಂದೂ ಧರ್ಮದ ರಕ್ಷಕರಾಗಿದ್ದರೆ ಆ ಧರ್ಮದ ಅಗತ್ಯ ಇಲ್ಲ. ಮೂಲ ಹಿಂದೂ ಧರ್ಮಕ್ಕೆ ಹಿಂಸೆಗೆ ಸಂಬಂಧ ಇಲ್ಲ. ಹಿಂದೂ ಧರ್ಮದ ಒಳಗಿನ ಹಿಂಸೆ ಏನಿದೆ, ಆ ಹಿಂಸೆಯನ್ನು ವಿರೋಧಿಸುವ ಪ್ರಕ್ರಿಯೆ ಈ ನೆಲದಲ್ಲಿ ನಡೀತಾನೆ ಬಂದಿದೆ. ಹಾಗೆಯೇ ಹಿಂದೂ ಧರ್ಮದ ಜಾತೀಯತೆಯ ವಿರುದ್ಧ ದ್ರಾವಿಡ ಚಳವಳಿ ಹೋರಾಟ ಮಾಡಿದೆ. ಆದ್ದರಿಂದ ಜಾತೀಯತೆಯನ್ನು ಉಳಿಸಿಕೊಳ್ಳುವ, ಜಾತಿ ವೈಷಮ್ಯವನ್ನು ಬೆಳೆಸುವ, ಬೆಂಕಿ ಹಚ್ಚಿ ಎಂದು ಕರೆ ನೀಡುವ, ಬೇರೆಯವರ ತಲೆ ತೆಗೆಯಸಿರಿ ಐದು ಕೋಟಿ ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳುವ ಜನ ಏನಿದ್ದಾರೆ ಅವರೇ ಹಿಂದೂ ಧರ್ಮದ ಪ್ರತಿನಿಧಿಗಳಾಗಿದ್ದರೆ, ಅವರ ಮಾತೇ ಅಂತಿಮವಾಗಿದ್ದರೆ ಆ ಹಿಂದೂ ಧರ್ಮ ನಮಗೆ ಅಗತ್ಯ ಇಲ್ಲ. ಆ ಹಿಂದೂ ಧರ್ಮ ಯಾರಿಗೂ ಬೇಕಾಗಿಲ್ಲ. ಹಿಂಸೆಯನ್ನು ಪ್ರಚೋದಿಸುವುದು ಧರ್ಮದ ಕೆಲಸ ಅಲ್ಲ. ಅದನ್ನು ನೀವು ಜಿಹಾದ್ ಹೆಸರಿನಲ್ಲಿ ಕರೀರಿ, ಸನಾತನ ಧರ್ಮವನ್ನು ಉಳಿಸುವವರ ಹೆಸರಿನಲ್ಲಿ ಕರೀರಿ, ಯಾವ ಹೆಸರು ವ್ಯತ್ಯಾಸ ಮಾಡಲಾರದು. ಯಾವ ಹಿಂಸೆಯನ್ನು ಪ್ರ ಪ್ರಚೋದಿಸ್ತಾರೆ ಅವರೇ ಒಂದು ಧರ್ಮದ ಪ್ರತಿನಿಧಿಗಳಾಗಿದ್ದರೆ ಆ ಧರ್ಮ ಯಾರಿಗೂ ಬೇಕಾಗಿಲ್ಲ. ಸೊ ನಾನು ಇವತ್ತು ಮಾತನಾಡ್ತಾ ಇರುವುದು ಈ ವಿಚಾರದಲ್ಲಿ ಅಲ್ಲ. ಇದು ಪ್ರಾಥಮಿಕವಾಗಿ ಪ್ರಾರಂಭಿಕವಾಗಿ ನಾನು ಹೇಳಿರುವ ಮಾತು. ನಾನಿವತ್ತು ಮಾತನಾಡ್ತಾ ಇರೋದು ಸುಮಲತಾ ಅವರ ಬಗ್ಗೆ. ಸ್ವಲ್ಪ ನೆನಪಿಸಿಕೊಳ್ಳಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದ ಜನ ಸುಮಲತಾ ಅವರನ್ನು ಆಯ್ಕೆ ಮಾಡಿದ್ದು. ಕುಮಾರಸ್ವಾಮಿ ಎಂಥ ಕುಮಾರಸ್ವಾಮಿ ಕುಟುಂಬದವರನ್ನೇ ಸೋಲಿಸಿದ್ದು. ಇಡೀ ಗೌಡ ಸಮುದಾಯ ನನ್ನ ಜೊತೆ ಇದೆ ಎಂದು ವಿಜೃಂಭಿಸುತ್ತಿದ್ದವರನ್ನು ಮನೆಗೆ ಕಳಿಸಿದ್ದು. ಅದು ಮಂಡ್ಯದ ಜನರ ಹೆಗ್ಗಳಿಕೆ. ಸುಮಲತಾ ಅವರನ್ನು ಅಂಬರೀಷ್ ಪತ್ನಿ ಅನ್ನುವ ಕಾರಣಕ್ಕಾಗಿ ಅವರನ್ನು ಪಕ್ಷೇತರರನ್ನಾಗಿ ಆಯ್ಕೆ ಮಾಡಿ ತಮ್ಮ ರಾಜಕೀಯ ಪ್ರಜ್ಞೆಯನ್ನು ಮರೆದ ಮೆರೆದವರು ಮಂಡ್ಯದ ಜನ. ಸುಮಲತಾ ಆ ಗೌರವವನ್ನು ಉಳಿಸಿಕೊಂಡಿಲ್ಲ. ಅವರು ಇದ್ದಕ್ಕಿದ್ದ ಹಾಗೆ ತಮ್ಮನ್ನು ಪಕ್ಷೇತರರಾಗಿ ಆಯ್ಕೆ ಮಾಡಿದ್ದಾರೆ ಅನ್ನುವುದನ್ನು ಮರೆತು ಬಿ ಜೆ ಪಿಯ ಪದತಲದಲ್ಲಿ ಕಾಣಿಸಿಕೊಂಡರು. ಮೋದಿಯವರ ಜೊತೆ ನಿಂತು ನಕ್ಕು ಫೋಟೋ ತೆಗೆಸಿಕೊಂಡರು. ಆಗಲೂ ಅವರಿಗೆ ಪಕ್ಷಾತೀತವಾಗಿ ಮಂಡ್ಯದ ಜನ ನನ್ನನ್ನು ಪ್ರೀತಿಸಿದ್ದಾರೆ ಅನ್ನುವ ಅರಿವು ಮೂಡಲೇ ಇಲ್ಲ.
ಅವರು ಬಿ ಜೆ ಪಿಯ ಪರವಾಗಿ ಮಾತನಾಡ್ತಾ ಕಾಂಗ್ರೆಸ್ಸನ್ನು ವಿರೋಧಿಸ್ತಾ ಹೊರಟರು. ಅದು ಅವರ ಹಕ್ಕು. ಇವತ್ತು ಅವರ ಸ್ಥಿತಿಯನ್ನು ಗಮನಿಸಿ. ಎಲ್ಲ ನದಿಯು ಸಮುದ್ರವನ್ನು ಸೇರುವಾಗ ಬಿ ಜೆ ಪಿ ಎನ್ನುವ ಸಮುದ್ರ ಹೋಗಿ ಸೇರಿಕೊಂಡ ಸುಮಲತಾ ಇವತ್ತು ಅನುಭವಿಸುವ ಸ್ಥಿತಿ ನೋಡಿ. ಅವರು ಮೋದಿ ಅವರನ್ನು ನಂಬಿದ್ರು, ಅವರು ಅಮಿತ್ ಶಾ ಅವರನ್ನು ನಂಬಿದ್ರು. ಈಗ ಅಮಿತ್ ಶಾ ಮತ್ತು Devegowda ರು ಹತ್ತಿರ ಬಂದಿದ್ದಾರೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಜೊತೆಯಾಗಿ ಲೋಕಸಭಾ ಚುನಾವಣೆಯನ್ನು ಎದುರಿಸುವ ಒಂದು ತೀರ್ಮಾನಕ್ಕೆ ಬಂದಿದೆ. ಸೊ ಇಂಥ ಸ್ಥಿತಿಯಲ್ಲಿ ಸುಮಲತಾ ಗತಿ ಏನು? ಗೋವಿಂದ ಗೋವಿಂದ. ಯಾಕೆಂದರೆ ಅವರೀಗ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಈ ಹೊಂದಾಣಿಕೆಯ ಸಂದರ್ಭದಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಸ್ಥಾನವನ್ನು ಪಡೆಯಲು ಮುಂದಾಗಿರುವ ಜೆ ಡಿ ಎಸ್ ಮಂಡ್ಯ ತಮಗೆ ಬೇಕೇ ಬೇಕು ಅನ್ನುವ ಒತ್ತಾಯವನ್ನು ಹೇರಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಅಮಿತ್ ಶಾ ಒಪ್ಪಿದ್ದಾರೆ ಅನ್ನುವುದು ಮೇನ್ ಸ್ಟ್ರೀಮ್ ಮಾಧ್ಯಮಗಳ ವರದಿ. ನನಗೆ ಗೊತ್ತಿಲ್ಲ, ನಾನೇನು ಸುಮಲತಾ ಹತ್ರ ಮಾತಾಡಿಲ್ಲ, Devegowda ರ ಹತ್ರ ಮಾತಾಡಿಲ್ಲ. ಸೊ ಹೀಗಾದರೆ ಮಂಡ್ಯವನ್ನು, ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟರೆ ಸುಮಲತಾ ಗತಿ ಏನು? ಮೋದಿಯವರನ್ನು ಹೊಗಳ್ತಾ ಹೊಗಳ್ತಾ ಮಾಲೆ ಹಾಕಿ ಕುಣಿದು ಕುಪ್ಪಳಿಸುತ್ತಿದ್ದ ಸುಮಲತಾ ಮಂಡ್ಯದ ಜನರಿಗೆ ಮೋಸ ಮಾಡುವುದಕ್ಕೆ ಹೋಗಿ ಈಗ ಮೋಸಕ್ಕೆ ಒಳಗಾಗ್ತಾ ಇದ್ದಾರ? ಅವರ ರಾಜಕೀಯ ಬದುಕು ಮುಂದೇನಾಗಬಹುದು? ಯಾಕೆಂದರೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಅವರು ಪಕ್ಷೇತರರಾಗಿ ನಿಂತು ಗೆಲ್ಲುವ ವಾತಾವರಣ ಈಗಿಲ್ಲ. ಅಂಬರೀಷ್ ಅವರ ಮೇಲಿನ ಪ್ರೀತಿಯಿಂದ ಈಕೆ ನಮ್ಮ ಮನೆಯ ಸೊಸೆ ಅಂತ ಆಯ್ಕೆ ಮಾಡಿದರು. ಸುಮಲತಾ ಅವರು ಕರ್ನಾಟಕದವರಲ್ಲ ಅಂತ ಯೋಚನೆ ಮಾಡಿಲ್ಲ, ಸುಮಲತಾ ಅವರು ಆಂಧ್ರದಿಂದ ಬಂದವರು ಅಂತ ಯೋಚನೆ ಮಾಡಲಿಲ್ಲ. ಅಂತಹ ಅದಮ್ಯವಾದ ಪ್ರೀತಿಯನ್ನು ಮಂಡ್ಯದ ಜನ ಸುಮಲತಾ ಮೇಲಿಟ್ಟಿದ್ದರು. ನಮ್ಮೂರ ಸೊಸೆ, ನಮ್ಮೂರ ಸೊಸೆ, ನಮಗೆ Devegowda ರ ಮೊಮ್ಮಗನು ಕುಮಾರಸ್ವಾಮಿಯ ಮಗನು ಬೇಕಾಗಿಲ್ಲ, ನೀವು ಬೇಕು ಅಂದರು. ಆಯ್ಕೆ ಮಾಡಿದರು, ಲೋಕಸಭೆಗೆ ಕಳಿಸಿದ್ರು. ಸುಮಲತಾ ಪಕ್ಷೇತರರಾಗಿ ಮಂಡ್ಯದ ಜನರ ಸಲುವಾಗಿ ಕೆಲಸ ಮಾಡ್ಬೋದಾಗಿತ್ತು. ಆದರೆ ಅವರು ಒಂದೆಡೆ ಕಾಂಗ್ರೆಸ್, ಇನ್ನೊಂದೆಡೆ ಜೆ ಡಿ ಎಸ್ ಎರಡನ್ನು ಬೈತಾ ಬೈತಾ ದಿನಗಳಿದ್ರು ದಿನಗಳನ್ನು ಕಳೆದರು. ಕೊನೆಗೆ ಬಿ ಜೆ ಪಿಗೆ ಹೋಗಿ ಬಿ ಜೆ ಪಿಗೆ ಸೇರಿಕೊಂಡರು. ಅಮಿತ್ ಶಾ ಜೊತೆ ಮಾತನಾಡಿದ್ರು, ಮೋದಿಯವರ ಜೊತೆ ಮಾತನಾಡಿದ್ರು. ಅಮಿತ್ ಶಾ ಏನು ಆಶ್ವಾಸನೆ ಕೊಟ್ಟರೋ ಗೊತ್ತಿಲ್ಲ. ಅವರು ಕೊಡುವ ಆಶ್ವಾಸನೆ ರಾಜಕಾರಣಿಗಳ ಆಶ್ವಾಸನೆ ಅಂದರೆ ಹಾಗೆ, ಅದಕ್ಕೆ ಯಾವ ಬೆಲೆನೂ ಇರಲ್ಲ. ಅವರು ಯಾವುದೇ ಪಕ್ಷದವರು ಆಗಿರಲಿ. ಈಗ Devegowda ರ ಪಾರ್ಟಿ ಮತ್ತು ಅಮಿತ್ ಶಾ ಮೋದಿಯವರ ಪಾರ್ಟಿ ಒಂದಾಗ್ತಾ ಇದೆ. ಹಾಗಿದ್ದರೆ ಸುಮಲತಾ ಈಗ ಬಲಿಪಶು ಆಗ್ತಾರ ಅನ್ನೋದು.
ಒಂದು ಮೊದಲನೇದಾಗಿ ನಾನು ಈ ಮೊದಲು ಹೇಳಿದಂತೆ ಅವರು ಪಕ್ಷೇತರರಾಗಿ ಗೆಲ್ಲುವ ಸ್ಥಿತಿ ಇಲ್ಲ, ಆ ವಾತಾವರಣ ಇಲ್ಲ. ಕಾಂಗ್ರೆಸ್ ಕೂಡ ಪ್ರಬಲ ಆಗ್ತಾ ಇದೆ, ಅನುಮಾನ ಇಲ್ಲ. ಬಿ ಜೆ ಪಿಗೆ ಇವರು ತಮ್ಮ ಮತದಾರರನ್ನು ತೆಗೆದುಕೊಂಡು ಹೋಗಿ ಅಡವಿಟ್ಟಿದ್ದಾರೆ. ಇನ್ನೊಂದು ಕಡೆ ಜೆ ಡಿ ಎಸ್ ಇದೆ. ಇಲ್ಲಿ ಸುಮಲತಾ ಅವರಿಗೆ ಸ್ಥಾನ ಎಲ್ಲಿ? That is a first thing. Second, ಮತ್ತೆ ಕಾಂಗ್ರೆಸ್ ಅಂಗಳಕ್ಕೆ ಹೋಗಿ ಅವರ ಜೊತೆ ಮಾತನಾಡ್ತಾರ. ಆಗ ಸುಮಲತಾ ಅವರಿಗೆ ಒಂದು ಪಕ್ಷ ಬೇಕೇ ಬೇಕು. ಅವರಿಗಿರುವ ಪಕ್ಷ ಅಂತಾರೆ, ಉಳಿದಿರುವ ಪಕ್ಷ ಕರ್ನಾಟಕದಲ್ಲಿ ಅಂದರೆ ಕಾಂಗ್ರೆಸ್ ಮಾತ್ರ. ಕಾಂಗ್ರೆಸ್ ಸುಮಲತಾ ಅವರನ್ನು ಇಳಿಸುತ್ತಾ, ಅದಕ್ಕೆ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳು ಒಪ್ತಾರೆ. ಅದನ್ನು ಕೂಡ ಸುಲಭವಾಗಿ ಹೇಳುವಂತೆ ಇಲ್ಲ. ಅಂಥ ಸಿಚುವೇಶನ್ನಲ್ಲಿ, ಅಂಥ ಪರಿಸ್ಥಿತಿಯಲ್ಲಿ ಸುಮಲತಾ ಅವರ ಕನಸು ಭಗ್ನಗೊಳ್ಳುತ್ತೆ. ಇನ್ನೊಮ್ಮೆ ಲೋಕಸಭೆಯನ್ನು ಸ್ಪರ್ಧಿಸಬೇಕು ಅನ್ನುವ ಆಸೆ ಕಮರಿ ಹೋಗುತ್ತೆ. ಸುಮಲತಾ ಒಬ್ಬಂಟಿಯಾಗ್ತಾರೆ. ಮತ್ತೆ ಅಂಬರೀಷ್ ಹೆಸರನ್ನು ಹೇಳಿ ಅವರು ಮತವನ್ನು ಕೇಳುವ ಸ್ಥಿತಿ ಉಳಿಯುವುದಿಲ್ಲ. ಇದಕ್ಕೆ ಯಾವ ಅನುಮಾನನೂ ಬೇಕಾಗಿಲ್ಲ. ಸೊ ಈ ರಾಜಕೀಯ ಹೊಂದಾಣಿಕೆಗಳು ಯಾರ್ಯಾರ ಬಲಿಯನ್ನು ಕೇಳ್ತಿರ್ತವೆ, ಯಾರ್ಯಾರನ್ನು ನಾಶಪಡುತ್ತವೆ. ಇದಕ್ಕೆ ಭಾಳ ಮುಖ್ಯವಾದ ಕಾರಣ ಅಧಿಕಾರ ಕೇಂದ್ರಿತ ರಾಜಕಾರಣ, ಸಿದ್ಧಾಂತ ಇಲ್ಲದಿರುವುದು, ಜನ ನಿಮ್ಮನ್ನು ಯಾಕೆ ಆಯ್ಕೆ ಮಾಡಿದ್ದಾರೆ ಅನ್ನುವ ಅರಿವನ್ನು ಇಟ್ಟುಕೊಳ್ಳದೇ ಇರುವುದು. ಸುಮಲತಾ ಮಾಡಿದ್ದು ಹಾಗೇನೆ. ಅವರ ಒಳಗಡೆ ಒಂದು ರೀತಿಯ ದುರಹಂಕಾರ ಇತ್ತು. ಅಂಬರೀಷ್ ಅವರ ಪತ್ನಿ ಅನ್ನುವ ದುರಹಂಕಾರ, ಹಾಗೆಯೇ Devegowda ರ ಕುಟುಂಬವನ್ನು ಸೋಲಿಸಿದೆ ಅನ್ನುವ ದುರಹಂಕಾರ. ಗೆಲುವು ಯಾವತ್ತೂ ಕೂಡ ನಮಗೆ ಸಹೃದಯತೆಯನ್ನು ಕೊಡಬೇಕು, ಬಗ್ಗಿ ನಿಲ್ಲುವುದನ್ನು ಕೊಡಬೇಕು. ಜನತಾ ಜನಾರ್ದನ, ಜನತೆ ಎಷ್ಟು ಶಕ್ತಿಯುತವಾದವರು, ಅವರು ಯಾ ಎಂತಹ ಬದಲಾವಣೆಯನ್ನು ತರಬಲ್ಲರು ಅನ್ನೋದು ಗೊತ್ತಿರಬೇಕಿತ್ತು. ಮಂಡ್ಯದಲ್ಲಿ Devegowda ರ ಕುಟುಂಬವನ್ನು, ಕುಮಾರಸ್ವಾಮಿ ಕುಟುಂಬವನ್ನು ಸೋಲಿಸಿದರೆ ಆ ಶ್ರೇಯ ಹೋಗಬೇಕಾದ್ದು ಮಂಡ್ಯದ ಜನತೆಗೆ ಹೊರತು ಸುಮಲತಾ ಅವರಿಗೆ ಅಲ್ಲ. ಆದರೆ ಸುಮಲತಾ ಈ ಎಲ್ಲ ತನ್ನ ಜಯದ ಏನು ಕಿರೀಟವನ್ನು ತಾವೊಬ್ಬರೇ ತೊಡಬೇಕು ಅಂತ ಹೊರಟರು. ಮಂಡ್ಯದ ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ನಾನು ಪ್ರಾರಂಭ ಆಯಿತು. ನಾನು ನಾನು ಅನ್ನುವರು ಎಂದಿದ್ದರೂ ಅಳೆದು ಹೋಗ್ತಾರೆ. ಅದೇ ನಾನು ಅನ್ನುವುದೇನಿದೆ ಅದು Devegowda ರ ಕುಟುಂಬದಲ್ಲಿತ್ತು, ಕುಮಾರಸ್ವಾಮಿ ಕುಟುಂಬದಲ್ಲಿತ್ತು. ಮಂಡ್ಯದವರು ನನ್ನವರು, ಜಾತಿ ನೋಡಿ ಇನ್ನೊಂದು ನೋಡಿ ನಮಗೆ ಮತ ಹಾಕ್ತಾರೆ ಅಂತ ನಂಬಿತ್ತು ಈ ಕುಟುಂಬ. ಪ್ರತಿ ಹಂತದಲ್ಲೂ ಕೂಡ ಕರ್ನಾಟಕದ ಜನ, ಎಸ್ಪೆಷಲಿ ಹಳೆ ಮೈಸೂರು ಪ್ರದೇಶದ ಜನ ಜಾತಿಯನ್ನು ನೋಡಲಿಲ್ಲ ಅವರು.
ಅವರು ಯಾರಿಗೆ ಎಲ್ಲಿ ಬುದ್ಧಿ ಕಲಿಸ್ಬೇಕೋ ಬುದ್ಧಿ ಕಲಿಸ್ತಾ ಹೋದರು. ಅವರ ಅಹಂಕಾರವೂ ಒಂದೆಡೆ ನಾಶ ಆಗ್ತಾ ಬಂತು, ಇನ್ನೊಂದೆಡೆ ಸುಮಲತಾ ಅವರ ಅಹಂಕಾರವು ನಾಶವಾಗುವ ಒಂದು ಸ್ಥಿತಿ ಬಂದಿದೆ. ಇದರಿಂದ ಅವರು ಪಾಠ ಕಲಿತಾರೆ ಅಂತ ನಂಬಿಲ್ಲ, ಅಥವಾ ಪಾಠ ಕಲಿಬೇಕು ಅನ್ನೋ ಮಾತನ್ನು ನಾನು ಆಡ್ತಾ ಇಲ್ಲ. ಆದರೆ ಅಟ್ಲೀಸ್ಟು ನಿಮ್ಮನ್ನು ಪಕ್ಷ ಭೇದವನ್ನು ಮರೆತು ಆಯ್ಕೆ ಮಾಡಿದ್ದ ಮಂಡ್ಯದ ಜನತೆಗಾದರೂ ಗೌರವ ಕೊಟ್ಟು ಈ ಲೋಕಸಭೆ ವಿಸರ್ಜನೆ ಆಗುವವರೆಗಾದರೂ ಸುಮಲತಾ ಸುಮ್ಮನಿರಬೇಕಾಗಿತ್ತು. ಯಾವ ಪಕ್ಷದ ಜೊತೆಗೂ ಕೂಡ ಸಂಬಂಧ ಸಂಪರ್ಕ ಇಟ್ಟುಕೊಳ್ಳದೆ ಪಕ್ಷೇತರ ಸಂಸತ್ ಸದಸ್ಯೆಯಾಗಿ ಅವರು ಕೆಲಸ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅವರು. ಅದನ್ನೇ ನಾನು ಹೇಳಿದ್ನಲ್ಲ, ಅಹಂಕಾರ. ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಈ ಹೊಂದಾಣಿಕೆ ಏನಾಗುತ್ತೋ ಗೊತ್ತಿಲ್ಲ. Devegowda ರು ಸಂಪೂರ್ಣ ಕೊನೆಯ ಮಾತನ್ನು ದೆಹಲಿಯಲ್ಲಿ ಹೇಳಿ ಬಂದಿಲ್ಲ ಅಂತ ಒಂದು ವರದಿ ಕೂಡ ಇದೆ. ಆಯಿತು, ಪಕ್ಷದ ಜೊತೆ ಮಾತಾಡಿ ಹೊಂದಾಣಿಕೆ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ಳೋಣ ಅಂತ ಅವ್ರು ಹೇಳಿದ್ದಾರೆ ಅನ್ನೋ ಮಾತಿದೆ. ಆದರೆ ಬಹುಮಟ್ಟಿಗೆ ಈ ಹೊಂದಾಣಿಕೆ ಆಗುವುದು ನಿಶ್ಚಿತ. ಯಾಕೆಂದರೆ ಕುಮಾರಸ್ವಾಮಿ ಮನಸ್ಸು ಮಾಡಿದ್ದಾರೆ. ಕುಮಾರಸ್ವಾಮಿಯ ಮಾತನ್ನು ತೆಗೆದುಹಾಕುವ ಶಕ್ತಿ ವಯೋವೃದ್ಧ ನಾಯಕರಾಗಿರುವ Devegowda ರಿಗೆ ಇಲ್ಲ. ಅವರು ಮತ್ತೆ ತಮ್ಮ ಮಗ ಅಧಿಕಾರದಲ್ಲಿರುವುದನ್ನು ನೋಡಬೇಕು ಅಂತ ಬಯಸ್ತಿದ್ದಾರೆ, ಕನಸು ಕಾಣ್ತಿದ್ದಾರೆ. ಅದನ್ನೇ ನಮ್ಮಲ್ಲಿ ಧೃತರಾಷ್ಟ್ರ ಪ್ರೀತಿ ಅಂತಾರೆ. ಈ ಧೃತರಾಷ್ಟ್ರ ಪ್ರೀತಿಯಲ್ಲಿರುವ Devegowda ರು ಕುಮಾರಸ್ವಾಮಿ ಅವರು ಹೇಳಿದಾಗೆ ಕೇಳ್ತಾರೆ. ಈ ಹೊಂದಾಣಿಕೆ ಹಾಗೇ ಆಗತ್ತೆ. ಈ ಹೊಂದಾಣಿಕೆ ಆದ ಮೇಲೆ ಸುಮಲತಾ ಅವರ ರಾಜಕೀಯ ಬದುಕು ಅಂತ್ಯಗೊಳ್ಳುತ್ತಾ, ಕೊನೆ ಆಗುತ್ತಾ, ಅದನ್ನು ಹೇಳೋಕ್ಕಾಗಲ್ಲ. ರಾಜಕಾರಣ ಅನ್ನೋದು ಹಾಗೆ ಏನು ಬೇಕಾದರೂ ಆಗುವ. ಆದರೆ ಸದ್ಯಕ್ಕಂತೂ ಈ ಹೊಂದಾಣಿಕೆಯ ಮೊದಲ ಬಲಿಪಶು ಸುಮಲತಾ ಅಂತ ನನಗನ್ನಿಸುತ್ತೆ. ಇನ್ನೆಷ್ಟು ಬಲಿಪಶುಗಳಿವೆಯೋ ಆ ಬಲಿಪಶುಗಳೆಲ್ಲ ತಿರುಗಿ ಇನ್ನೊಂದು ಪಕ್ಷದತ್ತ ನೋಡ್ತಾರೋ ಅನ್ನೋದೊಂದು ಮಾತ್ರ ಈಗಿರುವ ಕುತೂಹಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.